ಅತ್ತೆ ಅತ್ತೆ, ಎಲ್ಲಿಗೆ ಹೊರಟ್ರಿ ಅತ್ತೆ ಬ್ಯಾಗ್ ತಗೊಂಡು? ಎಲ್ಲೋ ಶಾಪಿಂಗಿಗೆ ಹೊರಟಂಗಿದ್ದೀರಾ? ಅಯ್ಯೋ ನಿನ್ನ ಮಲ್ಲಿ, ಶಾಪಿಂಗ್ ಗೀಪಿಂಗ್ ಎಲ್ಲೂ ಹೊರಟಿಲ್ಲ ಕಣಮ್ಮ, ಇಲ್ಲೇ ಒಂಚೂರು ಸಂತೆಗೆ ಹೊರಟೆ ಅಷ್ಟೇಯ. ಸಂತೆಗೆ ಹೊರಟ್ರಾ? ಸಂತೆ ಅಂದ್ರೆ ಏನು ಅತ್ತೆ? ಅಯ್ಯೋ ಸಂತೆ ಗೊತ್ತಿಲ್ಲೇನಮ್ಮ? ಓ ನಿಂಗೆಲ್ ಗೊತ್ತು ಬಿಡು, ಸಾವ್ಕಾರ ಮಗಳು. ಆ, ಸಂತೆ ಅಂದ್ರೆ ಏನ್ ಗೊತ್ತು ನಿಂಗೆ ಪಾಪ? ಆ, ಏನಿಲ್ಲ ಕಣಮ್ಮ, ಅದೇಯಾ ಆ, ವಾರ ಇಡೀ ಬಳಸಕ್ಕೆ ತರಕಾರಿ ಬೇಕು, ಮೆಣಸಿಕಾಯಿ ಬೇಕು, ದಿನಸಿ ಬೇಕು, ಆಮೇಲೆ ಹಣ್ಣು ಅದು ಇದು ಮನೆ ಸಾಮಾನೆಲ್ಲ ಬೇಕಲ್ವೇನಮ್ಮ, ಅದನ್ ತರಕ್ಕೆ ಅಂತಾನೆ ಸಂತೆಗೆ ಹೊರಟೆ ನಾನು. ವಾರಕ್ಕೊಂದ್ಸಲ ಸಂತೆ ಆಗುತ್ತಾ? ಅಂಗಡಿಲಿ ತಂದ್ರೆ ತರಕಾರಿ ದಿನಸಿ ಎಲ್ಲ ಕಾಸ್ಟ್ಲಿ, ಸಂತೆಲಿ ಒಂಚೂರು ಕಡಿಮೆ ರೇಟಿಗೆ ಸಿಗುತ್ತೆ ಕಣಮ್ಮ, ಅದಕ್ಕೆ ತರಕ್ ಹೊರಟಿರೋದು ನಾನು. ಹ್ಮ್ ಹಾಗಾದ್ರೆ ನೀವು ತರಕಾರಿ ಶಾಪಿಂಗ್ ಮಾಡಕ್ ಹೊರಟೀರಾ ಅಲ್ವಾ? ಹ್ಮ್, ಸಂತೆ ಹೇಗಿರುತ್ತೆ ಅತ್ತೆ? ಓ ಸಕ್ಕ ದೊಡ್ಡದಿರುತ್ತೆ ಕಣಮ್ಮ ಸಂತೆ ಅಂದ್ರೆ. ಓ ಕಣ್ ಸಾಕಾಗಲ್ಲ, ತರಂತರ ತರಕಾರಿ, ತರಂತರ ಸಾಮಾನು, ಬಟ್ಟೆನೂ ಮಾರ್ತಿರ್ತಾರೆ, ಚಪ್ಲಿನೂ ಮಾರ್ತಿರ್ತಾರೆ, ಈ ಕಡೆ ಪಾತ್ರೆ ಪಗಡೆ ಎಲ್ಲ ಮಾರ್ತಿರ್ತಾರೆ. ಓ ನೀನ್ ಸಂತೆ ನೋಡಿಲ್ಲ ಅಲ್ಲ? ಅತ್ಲಾಗ ನಡಿ, ನನ್ ಜೊತೆ ಒಂದ್ಸಲ ಸಂತೆ ನೋಡ್ಕೊಂಡ್ ಬಂದ್ರಾಗತ್ತೆ, ನಿಂಗುವೆ ಸಂತೆ ಏನು ಅಂತ ಗೊತ್ತಾಗತ್ತೆ. ಸಂತೆ ಅಂದ್ರೆ ಶಾಪಿಂಗ್ ಮಾಲ್ ಅನ್ಸುತ್ತೆ. ಶಾಪಿಂಗ್ ಮಾಲಲ್ಲಿ ಆಮೇಲೆ ರಿಲಯನ್ಸ್ ಟ್ರೆಂಡು, ರಿಲಯನ್ಸ್ ಬಜಾರಲ್ಲೆಲ್ಲ ತರಕಾರಿ, ಪಾತ್ರೆ, ಬಟ್ಟೆ, ಚಪ್ಪಲಿ, ಬ್ಯಾಗು ಎಲ್ಲ ಒಂದೇ ಕಡೆ ಸಿಗುತ್ತೆ. ಅತ್ತೆ ಹೇಳ್ತಿರೋದು ಮೇ ಬಿ ಅದೇ ಇರಬೇಕು. ದೊಡ್ಡ ಮಾರ್ಕೆಟ್ ಥರ ಇದು ಸೂಪರ್ ಮಾರ್ಕೆಟು ಅಥವಾ ಮಾಲು ಇರಬೇಕು. ಹಳ್ಳಿಲೂ ಈ ಥರ ಎಲ್ಲ ಇರುತ್ತಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ಹೋಗಿ ನೋಡ್ಕೊಂಬರ್ತೀನಿ. ಅಲ್ಲಿ ಯಾವುದಾದ್ರೂ ಬ್ರ್ಯಾಂಡೆಡ್ ಬ್ಯಾಗು, ಬ್ರ್ಯಾಂಡೆಡ್ ಬಟ್ಟೆ ಇಷ್ಟ ಆದರೆ ಅದನ್ನು ತಗೊಂಡ್ಬಿಡ್ತೀನಿ. <laughs> ಸಂತೆ ನೋಡ್ದಂಗೂ ಆಗುತ್ತೆ. ಇರಿ ಅತ್ತೆ, ಇವಾಗಲೇ ಒಳ್ಳೆ ಸ್ಟೈಲಿಶ್ ಬಟ್ಟೆ ಹಾಕೊಂಡ್ಬರ್ತೀನಿ. ಓ ಯೋ ಯೋ ಯೋ, ಏನಮ್ಮ ಮಲ್ಲಿ ನೀನ್ ಹೇಳ್ತಿರೋದು? ಸ್ಟೈಲಿಶ್ ಬಟ್ಟೆ ಹಾಕ ಬರ್ತೀಯಾ ಸಂತೆಗೆ? ಹೌದು ಅತ್ತೆ, ಒಳ್ಳೆ ಸ್ಟೈಲಿಶ್ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡು stylish slipper, heels, hand bag ಎಲ್ಲ ಇಟ್ಕೊಂಡು ಬರ್ತೀನಿ. ನಾನು ಕೂಡ ಬೆಂಗಳೂರು ಮೈಸೂರಿಗೆಲ್ಲ ಹೋದ್ರೆ ಶಾಪಿಂಗ್ ಮಾಲಿಗೆಲ್ಲ ಮಾಮೂಲಿ ಹೋಗಲ್ಲ, ಸ್ಟೈಲಿಶ್ ಆಗಿ ರೆಡಿಯಾಗಿ ಹೋಗೋದು ಸ್ಟ್ಯಾಂಡರ್ಡ್ ಆಗಿ. ಸಂತೆಗೂ ಕೂಡ ಅದೇ ತರ ರೆಡಿಯಾಗಿ ಬರ್ತೀನಿ, ಇರಿ ಅತ್ತೆ. ಅಯ್ಯೋವೀ ಲೇ ಮಾರೈತಿ ಮಲ್ಲಿ, ನೀನು ಸಂತೆಗೆ ಬರ್ದಿದ್ರು ಪರವಾಗಿಲ್ಲ, ಸ್ಟೈಲಿಶ್ ಬಟ್ಟೆ ಮಾತ್ರ ಹಾಕೋ ಬರ್ಬೇಡ ಕಣಮ್ಮ. ನೀನು ಸ್ಟೈಲಾಗಿ ಒಳ್ಳೆ ಬಟ್ಟೆ, ಬ್ರ್ಯಾಂಡೆಡ್ ಚಪ್ಪಲಿ, ಹೊಯ್ ಹೀಲ್ಸು, ಆಮೇಲೆ ಬ್ಯಾಗು ಎಲ್ಲ ಇಟ್ಕೊಂಡು ನೀನು ಸ್ಟೈಲಾಗಿ ಬಂದ್ಬಿಟ್ರೆ ಆ ತರಕಾರಿ ಕಾಯಿ ಅಂಗಡಿಯವನು, ತರಕಾರಿ ಅಂಗಡಿಯವನು, ಆಮೇಲೆ ಹಣ್ಣಿನ ಅಂಗಡಿಯವನು ಒಂದಕ್ಕೊಂದು ಡಬಲ್ ರೇಟ್ ಹೇಳ್ಬಿಟ್ಟು ಹಂಗೆ ಜೋಡ್ದು ಬಿಡ್ತಾರೆ ಹಂಗೆಯ. ಆಗಲ್ಲ ಆಗಲ್ಲ, ಸಿಂಪಲ್ ಆಗಿ ಹೋಗ್ಬೇಕು. ನೋಡು ನಾನು ಹೆಂಗ್ ಹಳೆ ಬಟ್ಟೆ ಹಾಕೊಂಡಿದೀನಿ, ಒಂದ್ ಕುತ್ತಿಗೆ ಚೈನು ಹಾಕೊಂಡಿಲ್ಲ, ಕೈಗೆ ಬಳೆನೂ ಹಾಕೊಂಡಿಲ್ಲ. ಹಿಂಗ್ ಹೋದ್ರೇನೆ ಆ ಡಿಸ್ಕೌಂಟಲ್ಲಿ ಕೊಡೋದು. ಆ, ನೀನ್ ನೋಡಿದ್ರೆ ಬ್ರಾಂಡೆಡ್ ಬಟ್ಟೆ, ಬ್ರಾಂಡೆಡ್ ಶೂ, ಚಪ್ಪಲಿ ಎಲ್ಲ ಹಾಕೊಂಡ್ಬರ್ತೀನಿ ಅಂತೀಯಲ್ಲಮ್ಮ. ಹಿಂಗ್ ಬರ್ಬೇಕು ಅಂದ್ರೆ ನೀನು ನಾನ್ ಕೊಡೋ ಬಟ್ಟೆನೇ ಹಾಕಬೇಕು. ಏನು ನೀವು ಕೊಡೋ ಬಟ್ಟೆನಾ? ಏನ್ ಬಟ್ಟೆ ಕೊಡ್ತೀರಾ ಅತ್ತೆ? ನೀರು ನಡಿ ಒಳಿಕ್ಕೆ. ನಮ್ ಪುಟ್ಟಿ ಆವಾಗೆಲ್ಲ ಕಾಲೇಜಿಗೆ ಹೋಗ್ಬೇಕಾರೆ ಲಂಗ ಬ್ಲೌಸು, ಲಂಗ ದವಣಿ ಎಲ್ಲ ಹಾಕೊಳ್ಳೋಳ, ಅದನ್ನ ಹಾಕೊಳ್ಳಿವಂತೆ. ಸಂತೆಗೆಲ್ಲ ಹಂಗೆ ಹೋಗ್ಬೇಕು, ಸ್ಟೈಲಿಶ್ ಬಟ್ಟೆ ಹಾಕೊಂಡು ಹೋಗ್ಬಾರ್ದು. ನೀ ಸಂತೆಗೆ ಬರ್ಬೇಕು ಅಂದ್ರೆ ಆ ಬಟ್ಟೆ ಹಾಕ ಬಾ, ಕೊಡ್ತೀನಿ. ಸರಿ ಆಯ್ತು ಅತ್ತೆ, ನಡೀರಿ, ನೀವು ಕೊಡೋ ಬಟ್ಟೆನೇ ಹಾಕೊಂತೀನಿ. ಆ ಲುಕ್ಕು ಅಂದ್ರೆ ಲುಕ್ಕು ಸಕ್ಕದ ಕಾಣಿಸ್ತಿದ್ಯಾ ಕಣಮ್ಮ ಮಲ್ಲಿ ಈ ಲಂಗ ದವಣಿಲಿ. ನಡ್ ನಡಿ, ಹೋಗ್ ಬರೋಣ ಸಂತೆಗೆ ಬೇಗ, ಲೇಟಾಗಿ ಹೋಗ್ಬಿಟ್ರೆ ಆಮೇಲೆ ಉಳ್ಕೆ ಪಳ್ಕೆ ಕೊಟ್ಬಿಡ್ತಾರೆ. ಸರಿ ಆಯ್ತು, ನಡೀರಿ ಅತ್ತೆ, ಹೋಗೋಣ.
ತರಕಾರಿ ತರಕಾರಿ, ಟೊಮೆಟೊ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಸೌತೆಕಾಯಿ, ಕುಂಬಳಕಾಯಿ. ಅತ್ತೆ, ಏನಿದು ಸಂತೆ ತುಂಬಾ ದೊಡ್ಡದಾಗಿರುತ್ತೆ, ಅಲ್ಲಿ ಚಪ್ಪಲಿ, ಬ್ಯಾಗು, ಬಟ್ಟೆ, ತರಕಾರಿ, ಪಾತ್ರೆ ಎಲ್ಲ ಮಾರ್ತಿರ್ತಾರೆ ಅಂತ ಹೇಳಿದ್ರಿ. ಇದ್ ನೋಡಿದ್ರೆ ಒಳ್ಳೆ ತೊಟ್ಟಿ ತರ ಇದೆ ಜಾಗ. ಇದೇನಾ ಸಂತೆ ಅಂದ್ರೆ? ಅಯ್ಯೋ ಮಲ್ಲಿ, ನಾನು ಹೇಳ್ದಂಗೆಯಾ, ಇಲ್ಲೇ ನೋಡಿ, ಇಲ್ಲಿ ತರಕಾರಿ ಮಾರ್ತಾವ್ರೆ, ಆ ಕಡೆ ಪಾತ್ರೆ ಪಗಡೆ, ಈ ಕಡೆ ಬಟ್ಟೆ, ಚಪ್ಪಲಿ, ಬ್ಯಾಗು, ಆಮೇಲೆ ಎಲ್ಲ ತರ ಬಟ್ಟೆ, ಆಮೇಲೆ ಸಾಕ್ಸು, ಚಡ್ಡಿ ಎಲ್ಲ ಮಾರ್ತೀಯಾರ ನೋಡು. ಹ್ಮ್, ಎಲ್ಲ ಒಂದೇ ಕಡೆ ಸಿಗೋದು ಅಂದ್ರೆ ಸಂತೆ. ಇದನ್ನೇ ಕಣಮ್ಮ ನಾ ಸಂತೆ ಹೇಳಿದ್ದು. ನಾನು ಹೇಳ್ದಂಗೆ ಇಲ್ವಾ ಸಂತೆ? ನೀನೇನ್ ಅನ್ಕೊಂಡಿದ್ದೆ ಅತ್ತೆ? ನಾನು ಮಾಲ್ ತರ ಇರುತ್ತೆ ಅನ್ಕೊಂಡೆ ಅತ್ತೆ, ರಿಲಯನ್ಸ್ ಮಾರ್ಟು, ಡಿ ಮಾರ್ಟು ಈ ತರ ಶಾಪಿಂಗು ಅನ್ಕೊಂಡೆ ಅತ್ತೆ. ಅಲ್ಲೆಲ್ಲ ತರಕಾರಿ, ಬಟ್ಟೆ, ಚಪ್ಪಲಿ, ಬ್ಯಾಗು ಈ ತರ ಎಲ್ಲ ವಸ್ತು ಒಂದೇ ಕಡೆ ಸಿಗುತ್ತೆ, ಅದೇ ತರ ಮಾಲ್ ಅನ್ಕೊಂಡೆ ಅತ್ತೆ. ಇಲ್ಲಿ ನೋಡಿದ್ರೆ ಬೀದಿ ಬೀದಿಲಿ ಸಣ್ಣ ಸಣ್ಣ ಗಾಡಿ ಇಟ್ಕೊಂಡು ಇದನ್ನೆಲ್ಲ ಮಾರ್ತಿದ್ದಾರೆ. ಈ ತರ ಅನ್ಕೊಂಡಿರ್ಲಿಲ್ಲ ನಾನು. ಅಯ್ಯೋ ದೇವ್ರೆ, ಫಸ್ಟ್ ಟೈಮ್ ಬರ್ತಿರೋದಲ್ವೇನಮ್ಮ, ಅದಕ್ಕೆ ನೀನ್ ನಂಗೆ ಅನ್ಕಂಡೆ. ಈ ಸಲ ನೋಡ್ದಲ್ಲ, ನಿನ್ ತಲೆಲಿ ಸಂತೆ ಅಂದ್ರೆ ಹೆಂಗಿರುತ್ತೆ ಅಂತ ಪಿಕ್ಚರ್ನ ಹಚ್ಚೊಡ್ಕೊಬಿಡು, ಹಿಂಗೆ ಇರುತ್ತೆ ಕಣಮ್ಮ ಸಂತೆ. ನೀನ್ ಏನೇನೋ ಅನ್ಕೊಂಬಿಟ್ಟೆ ಬಿಡು. ಆ, ಅದೇನೋ ಬ್ರಾಂಡೆಡ್ ಬಟ್ಟೆ, ಆ, ಚಪ್ಲಿ, ಬ್ಯಾಗ್ ಎಲ್ಲ ತಗಂತೀನಿ ಸಂತೆಲಿ ಅಂತ ಮಾತಾಡ್ಕ ಅನ್ಕಂತಿದ್ದಲ್ಲ, ನೋಡಲ್ಲ, ಆ ಕಡೆ ಬಟ್ಟೆನೂ ಇದೆ, ಓ, ಚಪ್ಲಿ, ಮನೇಲಿ ಹಾಕ ಬಟ್ಟೆ, ಹೊರಗಡೆ ಹಾಕ ಬಟ್ಟೆ ಎಲ್ಲ ತರ ಇದಾವೆ. ಆ, ಬೇಕಾದ್ರೆ ನೀ ನನ್ ಜೊತೆ ತಗೊಳಮ್ಮ ಹೋಗಿ. ಹ್ಞೂ ಅತ್ತೆ, no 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 no, ನಾನಂತೂ ಇಲ್ಲೆಲ್ಲ ಬಟ್ಟೆ ತಗೊಳಲ್ಲಪ್ಪ, ಒಳ್ಳೆ ವರ್ಷ ಬಟ್ಟೆ ತರ ಇರುತ್ತೆ, ನನಗಂತೂ ಬೇಡ. ನಾನು ಯಾವಾಗಾದ್ರೂ ಟೌನಿಗೆ ಹೋದಾಗ ಅಲ್ಲೇ ಮಾಲಲ್ಲೇ ಶಾಪಿಂಗ್ ಮಾಡ್ತೀನಿ. ಹ್ಞೂ ಸರಿ ಆಯ್ತು. ಆ ಬಟ್ಟೆ ಗಿಟ್ಟೆ ಏನು ತಗೊಳದ್ ಬೇಡ, ಅಚ್ಚುಕಟ್ಟಾಗಿ ತರಕಾರಿ ತಗೊಂಡು ಹೋಗೋಣ ಇರು. ಆ, ನೋಡಿಲಿ, ಟೊಮಾಟೊ, ಬೀನ್ಸು, ಕ್ಯಾರೆಟ್ ಎಲ್ಲ ಇದೆ. ಎಲ್ಲ ತರ ತರಕಾರಿನೂ ತಗೊಂಡೋದ್ರೆ ವಾರಿಡಿ ಬಳಸಕ್ ಬೇಕಾಗತ್ತೆ. ಹ್ಮ್ ಹೌದು ಹೌದು ಅತ್ತೆ, ನಮಗೆ ಟೊಮೊಟೊ, ಬೀನ್ಸು, ಕ್ಯಾರೆಟ್ ಎಲ್ಲ ಬೇಕು, ವಾರ ಇಡೀ ಟೊಮೊಟೊ ಬಳಸ್ಬೇಕು. ಇರಿ, ನಾನೇ ತರಕಾರಿ ಶಾಪಿಂಗ್ ಮಾಡ್ತೀನಿ, ಸೈಡ್ ಬನ್ನಿ. ಹ್ಮ್, ಆಯ್ತು ಕಣಮ್ಮ ಮರೈತಿ. ಹ್ಮ್, ನೀನೇ ಅದೇನೇನ್ ಬೇಕು ಅಂತ ಕೇಳು, ಅವಮ್ಮ ಎಲ್ಲ ತುಂಬಿಸ್ಕೊಡುತ್ತೆ ಬ್ಯಾಗಿಗೆ. ಅಮ್ಮ, ನನ್ ಸೊಸೆ ಏನೇನ್ ತರಕಾರಿ ಕೇಳ್ತಾಳೆ ಅದನ್ನೆಲ್ಲ ಅಚ್ಚುಕಟ್ಟಾಗಿ ತುಂಬಿಸ್ಕೊಡಮ್ಮ. ಅಜ್ಜಿ ಅಜ್ಜಿ, ಆ, ನನಗೆ ಒಂದಿಪ್ಪತ್ತು ಟೊಮೊಟೊ ಕೊಡಿ. ಆ, ಆಮೇಲೆ ಚಿತ್ರಾನ್ನ ಮಾಡಕ್ ನಿಂಬೆಹಣ್ಣು ಬೇಕಾಗುತ್ತೆ. ಹಾ, ಹಾಗಾಗಿ ಒಂದ್ ಕೆಜಿ ನಿಂಬೆ ಹಣ್ಣು ಕೊಡಿ. ನಾವು ಹತ್ತು ಜನ ಇದ್ದೀವಿ, ಪಲ್ಯ ಮಾಡ್ಬೇಕು ಅಂದ್ರೆ ತೊಂಡೆಕಾಯಿ ಎಷ್ಟು ಬೇಕಾಗುತ್ತೆ? ಹಾ, ಹತ್ತು ತೊಂಡೆಕಾಯಿ ಸಾಕು. ಹಾ ಅಜ್ಜಿ, ನಮಗೆ ಒಂದ್ ಹತ್ತು ತೊಂಡೆಕಾಯಿ ಕೊಡಿ, ಆಮೇಲೆ ಪಲ್ಯ ಮಾಡಕ್ಕೆ ಒಂದ್ ಹತ್ತು ಬೆಂಡೆಕಾಯಿ ಕೊಡಿ. ಅಯ್ಯೋ ದೇವ್ರೆ, ಏನಮ್ಮ ನೀನು ಯಾವ ಗ್ರಹದಿಂದ ಬಂದ ಮರೈತಿ ನೀನು? ಯಾವ ಯಾವ್ದನ್ನ ಹೆಂಗ್ ಹೆಂಗ್ ಕೇಳ್ಬೇಕು ಅಂತ ನಿಂಗೆ ಗೊತ್ತಿಲ್ಲ, ಸಂತೆವರೆಗೂ ಬಂದ್ಬಿಟ್ಟಿದೀಯಲ್ಲ ನೀನು. ಏನು ಸಿಟಿ ಕಡೆಯಿಂದ ಬಂದ ಏನ್ ಕತೆ? ಅಯ್ಯೋ ದೇವ್ರೇ, ಮಲ್ಲಿ, ಏನಮ್ಮ ನೀನು ಇಪ್ಪತ್ತು ಟೊಮೊಟೊ ಕೊಡಿ ಅಂತ ಕೇಳ್ತೀಯಲ್ಲ? ಯಾರು ಟೊಮೊಟೊನ ಒಂದು ಟೊಮೆಟೊ, ಎರಡು ಟೊಮೆಟೊ, ಮೂರು ಟೊಮೆಟೊ ಕೊಡಿ ಅಂತ ಯಾರು ಇಸ್ಕಂತಾರ? ಒಂದ್ ಎರಡು ಮೂರು ಕೆಜಿ ಟೊಮೆಟೊ ಅಂತ ತಗೋಬೇಕು ಕಣಮ್ಮ ನೀನು. ಅಯ್ಯೋ, ನಿನಗೇನ್ ತರಕಾರಿ ತಗೊಳಕ್ಕೆ ಹೆಂಗ್ ಗೊತ್ತು ಬಿಡು. ಸಾವುಕಾರರು ಮಗಳು, ಯಾವಾಗ್ಲೂ ಮನೆ ಒಳಗಡೆನೆ ಎ ಸಿಲ್ ಕುತ್ಕೊಂಡಿರ್ತೀಯ. ಯಾವತ್ತಾದ್ರೂ ಸಂತೆ ನೋಡಿದ್ಯಾ? ಇಲ್ಲ ಪಾಪ, ಒಂದಿನನೂ ತರಕಾರಿ ತಗೊಳ್ಳೋದಂತೂ ನಿಂಗೆ ಗೊತ್ತೇ ಇಲ್ಲ. ಸೈಡಿಗೆ ಬಾ, ನಾನ್ ತಗಂತೀನಿ. ಏನ್ ಗೊತ್ತಾ, ಟೊಮೊಟೊನ ಆ, ಒಂದ್ ಎರಡ್ ಕೆಜಿ ಕೊಡಿ ಅಂತ ಕೇಳ್ಬೇಕು, ಆಯ್ತಾ?
ಓ ಹೌದಾ, ಸರಿ ಅತ್ತೆ ಆಯ್ತು. ಆಮೇಲೆ ಪಲ್ಯ ಮಾಡಕ್ಕೆ ಬೆಂಡೆಕಾಯಿ ತೊಂಡೆಕಾಯಿನ ಎಷ್ಟೆಷ್ಟು ಜನ ಇದ್ದಾರೆ ಅಷ್ಟಷ್ಟೇ ತಗೋಬಾರ್ದು. ಒಂದೇ ಒಂದ್ ತೊಂಡೆಕಾಯಿ ತಿಂದ್ರೆ ಸಾಕಾಗತ್ತ ಒಬ್ರು. ಆಮೇಲೆ ತೊಂಡೆಕಾಯಿ ತಗೊಂಡೋಗಿರ್ತೀವಿ, ಅದ್ರಲ್ಲಿ ಅರ್ಧಕ್ಕರ್ಧ ಬೋಲ್ತೋಗಿ ಬಿಟ್ಟಿರ್ತಾವ ಕಣಮ್ಮ. ಅದಕ್ಕೆ ನಾವ್ ಒಂದ್ ಹೊತ್ತು ಜನ ಇದೀವಿ ಅಂದ್ರೆ ಒಂದ್ ಕೆಜಿ ತೊಂಡೆಕಾಯಿ ಬೇಕು, ಒಂದ್ ಕೆಜಿ ಬೆಂಡೆಕಾಯಿ ಬೇಕು. ಒಂದ್ ಹೊತ್ತು ತೊಂಡೆಕಾಯಿ ತಗೊಂಡೋಗ್ಬಿಟ್ಟು ಯಾರು ತಿನ್ನೋದು ಯಾರು ಬಿಡೋದು? ಅದಕ್ಕೆ ಒಂದಷ್ಟು ಕ್ವಾಂಟಿಟಿ ತಗೋಬೇಕು ಆಯ್ತಾ. ಒಂದೊಂದ್ ಕೆಜಿ ತೊಂಡೆಕಾಯಿ ಒಂದೊಂದ್ ಕೆಜಿ ಬೆಂಡೆಕಾಯಿ ಹಾಕಮ್ಮ ನೀನು. ಓ ಹಾಗ ಅತ್ತೆ, ಸರಿ ಆಯ್ತು, ನನಗೆ ಅರ್ಥ ಆಯ್ತು ಬಿಡಿ. ಆಮೇಲೆ ನಿಂಬೆಕಾಯಿ ಕೆಜಿ ಗಟ್ಟಲೆ ತಗೊಂಡೋಗ್ಬಿಟ್ಟು ಚಿತ್ರಾನ್ನ ಮಾಡಕ್ಕಾಗಲ್ಲ ಕಣಮ್ಮ, ಉಪ್ಪಿನಕಾಯಿ ಹಾಕ್ಬೇಕು. ಮನ್ ಮನೆ ತಾನೇ ಮಾವಿನಕಾಯಿ ಮಿಡಿಲಿ ಉಪ್ಪಿನಕಾಯಿ ಹಾಕೀನಿ. ಅಷ್ಟೊಂದಡಿ ನಿಂಬೆಹಣ್ಣು ತಗೊಂಡೋಗಿ ಏನ್ ಮಾಡೋದು? ಅದಕ್ಕೆ ಆ ನಿಂಬೆಹಣ್ಣು ಅಷ್ಟೊಂದೆಲ್ಲ ಬೇಡ, ಒಂದ್ ಐದು ನಿಂಬೆಹಣ್ಣು ತಗೊಂಡೋದ್ರೆ ವಾರೆಲ್ಲ ಯೂಸ್ ಮಾಡ್ಬೋದು. ಕೆಜಿ ಗಟ್ಟಲೆ ನಿಂಬೆಹಣ್ಣು ಬೇಡ ಕಣಮ್ಮ. ಆ ಥರ ಕೆಜಿ ಗಟ್ಟಲೆ ನಿಂಬೆಹಣ್ಣು ತಗೊಂಡೋದ್ರೆ ಉಪ್ಪಿನಕಾಯಿ ಹಾಕ್ಬೇಕು, ಇಲ್ಲಾಂದ್ರೆ ಹಾಳಾಗುತ್ತೆ. ಸರಿ ಅತ್ತೆ ಆಯ್ತು. ಹಾಗಾದ್ರೆ ಅಜ್ಜಿ ಐದ್ ನಿಂಬೆಹಣ್ಣು ಕೊಡಿ ಸಾಕು. ತಗೊಳಮ್ಮ, ನಿಮ್ಮ ಅತ್ತೆ ಹೇಳ್ದಂಗೆ ಎಲ್ಲ ಬ್ಯಾಗಿಗೆ ತುಂಬಿಸೀನಿ, ಹುಷಾರಾಗಿ ತಗೊಂಡೋಗಿ ಅಡಿಗೆ ಮಾಡು. ಸರಿ, ತರಕಾರಿ ಏನೋ ತಗೊಂಡಾಯ್ತು. ನಡಿಯಮ್ಮ ಮಲ್ಲಿ, ಮುಂದೆ ಅಲ್ಲಿ ಹೋಗ್ಬಿಟ್ಟು ಪುರಿ ಖಾರ ತುಂಬಿಸ್ಕೊಂಡ್ ಮನೆ ಕಡೆಗೆ ಹೋಗೋಣ. ಅತ್ತೆ ಅತ್ತೆ, ಏನಾದ್ರೂ ತಿನ್ಬೇಕು ಏನಾದ್ರೂ ಕುಡಿಬೇಕು ಅನ್ನಿಸ್ತಿದೆ. ಇಲ್ಲಿ ಪಿಜ್ಜಾ ಬರ್ಗರ್ ಏನಾದ್ರೂ ಸಿಗುತ್ತಾ ಅತ್ತೆ? ನಾವಿಬ್ರು ಪಿಜ್ಜಾ ಬರ್ಗರ್ ತಗೊಂಡ್ ತಿನ್ನೋಣ. <laughs> ಮಲ್ಲಿ, ನಾನು ಹೇಳಿಲ್ವೇನಮ್ಮ ನಾವು ಮಾಲಿಗೆ ಬಂದಿಲ್ಲ ಸಂತೆಗೆ ಬಂದಿರೋದು ಅಂತ. ಪಿಜ್ಜಾ ಬರ್ಗರು ಕೂಲ್ ಡ್ರಿಂಕ್ಸು ಏನು ಸಿಗಲ್ಲ ಇಲ್ಲಿ. ಬೇಕು ಅಂದ್ರೆ ಸಂತೆದ್ ಪೂರಿ, ಸಂತೆದ್ ಬೋಂಡ, ಸಂತೆದ್ ಜಿಲೇಬಿ, ಆಮೇಲೆ ಸಂತೆದ್ ಪೂರಿ ಖಾರ ಇದೆಲ್ಲ ಸಿಗುತ್ತೆ. ಬಾ, ಆ ಕಡೆ ಮುಂದಕ್ಕೆ ಹೋದ್ರೆ ಒಳ್ಳೆ ಗರ್ಮಾ ಗರಂ ಪೂರಿ ಗರ್ಮಾ ಗರಂ ಬಜ್ಜಿ ಮಾಡಿರ್ತಾರೆ, ಹೋಗ್ ತಗೊಂಡ್ ತಿನ್ನೋಣ. ಅಯ್ಯೋ, ನೀನೊಳೆ ಪಿಜ್ಜಾ ಬರ್ಗರ್ ಕೇಳ್ತಿದೀಯಲ್ಲ. ಹೌದಾ, ಸರಿ ನಡೀರಿ ಅತ್ತೆ, ಅದನ್ನೇ ತಗೊಂಡ್ ತಿನ್ನೋಣ, ತುಂಬಾ ಹೊಟ್ಟೆ ಹಸಿತಿದೆ. ನೋಡಿದ್ರಲ್ಲ ಮರ್ರೆ, ನಮ್ಮಲ್ಲಿಗೆ ಸಂತೆ ಅಂದ್ರೆ ಏನು ಗೊತ್ತೇ ಇರ್ಲಿಲ್ಲ. ಹ್ಮ್, ಇವಾಗಂತೂ ಸಂತೆ ಪಾರ್ಟ್ ಒನ್ ವಿಡಿಯೋ ಆಯ್ತು. ನೆಕ್ಸ್ಟ್ ನಾಳೆ ಪಾರ್ಟ್ ಟೂ ಸಂತೆ ವಿಡಿಯೋ ಹಾಕ್ತೀನಿ. ಎಲ್ಲರೂ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ನಮ್ಮಲ್ಲಿಗೆ ಇನ್ನು ಸಂತೆದು ಪೂರಿ ಖಾರ ಬಜ್ಜಿ ಬೋಂಡ ಎಲ್ಲ ತೋರಿಸ್ಬೇಕು, ಆಮೇಲೆ ಸಂತೆ ಏನೇನಿರುತ್ತೆ ಅಂತೆಲ್ಲ ತೋರಿಸ್ಬೇಕು. ನೆಕ್ಸ್ಟ್ ಪಾರ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರಿ ಆಯ್ತಾ. ಹಾಗೆ ಎಲ್ಲರೂ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಬಟನ್ ಒತ್ತಿ, ಅಲ್ಲಿ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ ಆಯ್ತಾ. ನಾಳೆ ಸಿಗೋಣ, ಬಾಯ್ ಬಾಯ್, thank you.